ಶ್ರುತಿ ಮ್ಯಾಮ್ ಜೊತೆ ನಾನು ಮಾತಾಡಿದಾಗ, ಇನ್ನೂ ಅದು ಕರ್ಣ ಸೀರಿಯಲ್ದು ಇನ್ನೂ ಸ್ಟಾರ್ಟ್ ಆಗಿರಲಿಲ್ಲ, ಆವಾಗ ನಾನು ಅವ್ರ ಜೊತೆ ಮಾತಾಡಿದೆ. ಕಿರಣ್ ಅವರಂತೂ ಫೈನಲೈಸ್ ಆಗಿತ್ತು, ಹೀರೋಯಿನ್ಸ್ನ ನಾವು ಹುಡುಕ್ತಾ ಇದ್ದೀವಿ ಅಂತ ಶ್ರುತಿ ಮ್ಯಾಮ್ ಹೇಳಿದ್ರು. ನಾನು ಕೇಳಿದ್ದೆ ಅವರಿಗೆ, ಯಾವ ಥರ ಹುಡುಕ್ತೀರಾ, ಯಾವ ಥರ ನಿಮಗೆ ನೀವು ಎಕ್ಸ್ಪೆಕ್ಟೇಷನ್ ಯಾವ ಥರ ಇಟ್ಕೋಬೇಕು ಅಂತಂದು. ಅವ್ರು ಫಸ್ಟ್ ಹೇಳಿದ್ದು, ನನಗೆ ಹೀರೋಯಿನ್ಗಳು ಬೇಕು ಅಂತಂದರೆ ಅವ್ರು ಹೆಂಗೆ ಅಪಿಯರ್ ಆಗ್ತಾರೆ ಅನ್ನೋದು ಇಂಪಾರ್ಟೆಂಟ್ ಆಗೋದಿಲ್ಲ, ಅವ್ರ ಕನ್ನಡ ಹೇಗಿರಬೇಕು, ಅವ್ರ ಕನ್ನಡ ಸ್ಪಷ್ಟವಾಗಿರಬೇಕು, ನಾನು ಹಂಗೆ ನೋಡ್ತಾ ಇದ್ದೀನಿ, ಆಮೇಲೆ ಎಕ್ಸ್ಪೀರಿಯನ್ಸ್ ಇರೋರು ಬೇಕು ಅಂತ ಹೇಳಿದ್ರು. ಸೊ ಅವರು ಅಷ್ಟು ಪರ್ಟಿಕ್ಯುಲರ್ ಆಗಿ ಒಂದು ಸ್ಟಾರ್ ಕಾಸ್ಟ್ನ ಏನು ಆಯ್ಕೆ ಮಾಡ್ಕೊಳ್ಳೋದ್ರಲ್ಲಿ ಅದ್ರಲ್ಲಿ ನಿಮ್ಮನ್ನ ಸೆಲೆಕ್ಟ್ ಮಾಡಿರೋದು ಅಂತಂದ್ರೆ ನೀವು ಎಷ್ಟು ಪ್ರೌಡ್ ಫೀಲ್ ಮಾಡ್ಕೊಳ್ತೀರಾ ಆ ವಿಷಯಕ್ಕೆ ಅಂತ?
ನಾನು ಶ್ರುತಿ ಮ್ಯಾಮ್ನ ಮೀಟ್ ಮಾಡಿದಾಗ ಮೊನ್ನೆ ಸೆಟ್ಟಲ್ಲಿ ಹೇಳ್ತಾ ಇದ್ದೆ, ನಿಮ್ಮನ್ನ ನಾನು ಏನಂತಾರೆ, ತುಂಬ ಹಿಂದೆ ನೀವು ಸೀರಿಯಲ್ ಸಿನಿಮಾ ಮಾಡ್ಬೇಕಾರೆ, ಸೀರಿಯಲ್ ಮಾಡ್ಬೇಕಾರೆ ನಾನು ತುಂಬ ಅಡೋರ್ ಮಾಡ್ತಾ ಇದ್ದೆ ನಿಮ್ಮ ಆ್ಯಕ್ಟಿಂಗ್ನ, ಕೂತ್ಕೊಂಡು ನೋಡ್ತಾ ಇದ್ದೆ ಹೇಗೆ ಇವರು ಸಕ್ಕತ್ತಾಗಿ ಆ್ಯಕ್ಟಿಂಗ್ ಮಾಡ್ತಾರೆ, ಮತ್ತು ಸ್ಕ್ರೀನ್ ಪ್ರೆಸೆನ್ಸ್ ಆಗಿರ್ಬೋದು ಎಲ್ಲ ಸೂಪರ್ ಆಗಿದೆ. So do you miss acting ಅಂತೆಲ್ಲ ಕೇಳ್ತಾ ಇದ್ದೆ ನಾನು. ಈ ಥರ ಎಲ್ಲ ಕೇಳಬೇಕಾದ್ರೆ ಅವ್ರು ನನಗೆ ತುಂಬಾ ಪೆಪ್ ಟಾಕ್ಸ್ಗಳು ಕೊಟ್ಟರು.
ಹ್ಮ್
ಸೊ ಈಗ ಒಂದು ಹೊಸ ಪ್ರಾಜೆಕ್ಟ್ ಅಂದರೆ ಈಗ ಎಲ್ಲ ಪ್ರೊಡ್ಯೂಸರ್ಸ್ಗಳಾಗಲಿ, I am not telling particular ಆಗಿ ಒಬ್ಬರು ಒಬ್ಬರು ಅಂತ. ಸೊ ನಾರ್ಮಲ್ ಆಗಿ ಎಲ್ಲರೂ ಹೋಗೋದು ಹೊಸಬ್ರು ತೊಗೊಳೋಣ, ಫ್ರೆಶ್ ಫೇಸ್ ತೊಗೊಳೋಣ, ನಮಗೆ ನೋಡಿ ನೋಡಿ ಸಾಕಾಗಿದೆ ಇವ್ರನ್ನ ಆ ಸೀರಿಯಲಲ್ಲಿ ಈ ಸೀರಿಯಲಲ್ಲಿ ಅಂತ.
ಹ್ಮ್ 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 ಹ್ಮ್
ಬಟ್ ಅವ್ರ ಥಾಟ್ ಇದೆ ಗೊತ್ತಾ, ಅವ್ರ ಥಿಂಕಿಂಗ್ ಪ್ರಾಸೆಸ್ ಇದೆ ಗೊತ್ತಾ, it's very nice actually. ಯಾರು ಹಾಗೆಲ್ಲ ಯೋಚನೆ ಮಾಡಿ ಓಕೆ ನಮ್ಮ ಬಜೆಟ್ ಇದ್ರೂ ಆ ಬಜೆಟ್ ಮೀರಿ ಹೋಗ್ತೀವಿ ನಾವು, ಎಕ್ಸ್ಪೀರಿಯನ್ಸ್ಡೇ ಬೇಕು ನಮಗೆ, ಇಂಥವರೇ ಬೇಕು ಅಂತ ಕಾಂಪ್ರಮೈಸ್ ಆಗದೆ ಒಬ್ರನ್ನ ಚೂಸ್ ಮಾಡ್ತಾರೆ ಅಂದರೆ, and I think it's only her. So she is a very strong lady and very inspiring ಅಂತ ನಂಗೆ ಅನ್ಸುತ್ತೆ.
ಓಕೆ, ಸೊ ಅವ್ರು ಕೆಳಗಡೆ ಕೆಲಸ ಮಾಡೋದು ಆಬ್ವಿಯಸ್ಲಿ ಇವಾಗ ಒಬ್ಬ ಲೇಡಿ ಪ್ರೊಡ್ಯೂಸರ್ ಆಗಿದ್ದಾರೆ ನಮಗೆ ಅಂತಂದಾಗ ಒಂದೆಲ್ಲೋ ಒಂದು ಕಡೆ ಪವರ್, ವುಮನ್ ಪವರ್ ಅನ್ನೋ ನಮಗೆ ಕಾಣಿಸುತ್ತೆ. ಸೊ ಎಷ್ಟು ಒಳ್ಳೆ ಫೀಲ್ ಆಗತ್ತೆ ಒಬ್ಬ ಲೇಡಿ ಕೆಳಗೆ ಕೆಲಸ ಮಾಡೋದು as a producer Shruti ma'am ಕೂಡ?
It's very inspiring, ಅದನ್ನೇ ಹೇಳಿದ್ದು. She is very strong, very independent and thankfully ನನ್ನ ಪಾತ್ರ ಇದೆ ಗೊತ್ತಾ, ನಿತ್ಯ ಅನ್ನೋ ಪಾತ್ರ, ಅದು ಕೂಡ ಅಷ್ಟೇ ಸ್ಟ್ರಾಂಗ್, ಇಂಡಿಪೆಂಡೆಂಟ್, ಪ್ರಾಕ್ಟಿಕಲ್ ಹುಡುಗಿ.
ಹ್ಮ್
ಅಂದರೆ ಯಾವುದೇ ರೀತಿ ಎಮೋಷನ್ಸ್ಗೆ, ಅಂದರೆ ಎಮೋಷನ್ಸ್ ಇರುತ್ತೆ ಅವಳಲ್ಲಿ, ಬಟ್ ಅದಕ್ಕೆಲ್ಲ ಅಷ್ಟು ಪ್ರಾಮುಖ್ಯತೆ ಕೊಡದೆ ಅವಳು ಯಾವ ಎಮೋಷನ್ಸ್ಗೂ ಒಳಗಾಗದೆ ಅವಳು ಅವಳ ಲೈಫನ್ನ ಅವಳು ಹೇಗೆ ಕಟ್ಕೋಬೇಕು ಅಂತ ನೋಡ್ತಾ ಇರ್ತಾಳೆ. Not selfish but very practical.
hmm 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 hmm
See, ನಂದಿದು ನಂದಿಷ್ಟು ಇಷ್ಟು ಈ ಥರ ಆಗಬೇಕು ನನಗೆ ಅಷ್ಟೇ ಅಂತ.
ಹ್ಮ್ ಹ್ಮ್ ಹ್ಮ್
ಸೊ ಆ ಒಂದು ಸ್ಟ್ರಾಂಗ್ ಲೇಡಿ ಪಾತ್ರನ ನಾನು ಈ ಒಂದು ಸೀರಿಯಲಲ್ಲಿ ಮಾಡ್ತಾ ಇದ್ದೀನಿ. ಸೊ ಹಾಗೆ ಕನೆಕ್ಟ್ ಆಗುತ್ತೆ.
ಸೊ ಕನೆಕ್ಟ್ ಆಗುತ್ತೆ ಅಂತ. ಓಕೆ, ಎಸ್, ಇದಾಗಿತ್ತು ನಮ್ರತಾ ಅವರ ಮಾತು. ಹೋಪ್ಫುಲಿ ಈ ವಿಡಿಯೋ ಇಷ್ಟವಾಗಿದೆ ಅಂತ ಭಾವಿಸ್ತೀನಿ. ಇಷ್ಟವಾಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಶೇರ್ ಮಾಡಿ. ಹಾಗೆ Vishwavani TV special YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you.